DK Shivakumar ಅವರು ಈಗ ಏನು ಮಾಡ್ತಾರೆ ಅನ್ನುವಂಥ ಕುತೂಹಲ ಉಂಟಾಗಿದೆ. DK Shivakumar ಅವರು ಹತಾಶರಾಗಿದ್ದಾರಾ ಅಥವಾ ಹೇಗೂ ನನಗಿನ್ನ ಅಧಿಕಾರ ಕೈ ಸಿಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಶರಣಾಗತಿಯ ಭಾವವನ್ನು ಬೆಳೆಸ್ಕೊಂಡಿದ್ದಾರಾ ಅನ್ನುವಂಥ ಅನುಮಾನಗಳು ಹುಟ್ಟಾಕಿದ್ದಾವೆ. ಸಿದ್ದರಾಮಯ್ಯ ಅವರಿಗೆ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಹೇಳಿದ್ರಾ ಅಥವಾ ಬೇರೆ ಏನಾದರೂ ತಂತ್ರಗಾರಿಕೆ ಇದೆಯಾ? ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. DCM DK Shivakumar ಅವರನ್ನ ಚಾಣಾಕ್ಷ ರಾಜಕಾರಣಿ ಅಂತ ಹೇಳ್ತಾರೆ. ನಿಜಕ್ಕೂ ಅವರ ಪಟ್ಟುಗಳು ಅರ್ಥನೇ ಆಗ್ತಾ ಇಲ್ಲ. ಯಾವಾಗ ಯಾವ ದಾಳವನ್ನು ಉರುಳಿಸ್ತಿದ್ದಾರೆ ಅನ್ನುವಂಥದ್ದು ಅಂದಾಜು ಮಾಡಲಿಕ್ಕೆ ಕೂಡ ಆಗ್ತಾ ಇಲ್ಲ. ಈಗ ನೋಡಿ, ದಿಢೀರನೆ ಕೆಲವರು ಕೆಲಸ ಮಾಡೋಕ್ಕೋಸ್ಕರನೇ ಇರೋದು, ಇನ್ನು ಕೆಲವರು ಅಧಿಕಾರ ಅನುಭವಿಸ್ಲಿಕ್ಕೋಸ್ಕರ ಇದ್ದಾರೆ ಅಂತನ್ನುವ ಮಾತನ್ನ ಆಡಿದ್ದಾರೆ. ಅದು ಸ್ವತಃ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ. ಸಿದ್ದರಾಮಯ್ಯ ಅವರಿಗೆ ಸಂದೇಶ ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರನೇ ಈ ರೀತಿ ಹೇಳಿದ್ರ ಅಥವಾ ಬೇರೆ ಏನಾದರೂ ತಂತ್ರಗಾರಿಕೆ ಇದೆಯಾ, ಹತಾಶೆಯ ಅಥವಾ ಶರಣಾಗತಿಯ? ಹೀಗೆ DK Shivakumar ಅವರ ಮಾತುಗಳು ನಾನಾ ಪ್ರಶ್ನೆಗಳನ್ನ ಹುಟ್ಟಾಕಿವೆ. ಒಂದ್ ಕಡೆ ಕೆಲವರು ಕೆಲಸ ಮಾಡ್ತಾರೆ, ಕೆಲವರು ಅಧಿಕಾರ ಅನುಭವಿಸ್ತಾರೆ ಅಂತ ಹೇಳ್ತಾ, ಇನ್ನೊಂದ್ ಕಡೆ ನಾನು ಅಧಿಕಾರವನ್ನ ಬಿಟ್ಕೊಡ್ಲಿಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. KPCC ಅಧ್ಯಕ್ಷ ಗಾದಿಯನ್ನ ಬಿಟ್ಕೊಡ್ಲಿಕ್ಕೆ ಸಿದ್ಧ ಅಂತ ಹೇಳಿದ್ದಾರೆ. ಅಂದ್ರೆ ಅದು ಪರೋಕ್ಷವಾಗಿ ಒತ್ತಡ ಏರುವ ತಂತ್ರನ? ಈ ಪ್ರಶ್ನೆ ಕೂಡ ಇದೆ. ಸೊ ಇದೆಲ್ಲದರ ಬಗ್ಗೆ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಬಿಹಾರ ಚುನಾವಣೆಯ ಫಲಿತಾಂಶದ ಬಳಿಕ ನವೆಂಬರ್ ಕ್ರಾಂತಿ ಅನ್ನೋದು ರೂಲ್ಡ್ ಔಟ್. ಈಗ ಕಾಂಗ್ರೆಸ್ ಹೈಕಮಾಂಡ್ ದುರ್ಬಲ ಆಗಿದೆ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಯಾವುದೇ ನಿರ್ಧಾರವನ್ನು ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಇಲ್ಲ. ಅದರಿಂದಾಗಿ ಸ್ಟೇಟಸ್ ಕೋ, ಯಥಾಸ್ಥಿತಿ ಮುಂದುವರಿಯುವ ಸಾಧ್ಯತೆ ಇದೆ ಕರ್ನಾಟಕದ ವಿಷಯದಲ್ಲೂ ಕೂಡ. ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಬದಲಾವಣೆ ಅಥವಾ ನಾಯಕತ್ವ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ. ಇದರಿಂದ KPCC ಅಧ್ಯಕ್ಷರು ಮತ್ತು ಉಪಮುಖ್ಯಮಂತ್ರಿಗಳು ಆದಂತಹ DK Shivakumar ಅವರು ಹತಾಶರಾಗಿದ್ದಾರಾ ಅಥವಾ ಹೇಗೂ ಅಧಿಕಾರ ಕೈ ಸಿಗಲ್ಲ ಅಂತೇಳಿ ಶರಣಾಗತರಾಗಿದ್ದಾರಾ ಅನ್ನುವಂತಹ ಅನುಮಾನಗಳು ಕೂಡ ಬರ್ತಾ ಇದ್ದಾವೆ. ಈಗ ನೋಡಿ, ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಕೆಲವರು ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ಲಿಕ್ಕೋಸ್ಕರನೇ ಇರ್ತಾರೆ, ಇನ್ ಕೆಲವರು ಅಧಿಕಾರ ಅನುಭವಿಸ್ಲಿಕ್ಕೋಸ್ಕರನೇ ಇರ್ತಾರೆ. ಅದನ್ನ ಇಂದಿರಾ ಗಾಂಧಿ ಅವ್ರು ಹೇಳಿದ್ರು, ನಾನು ಕೆಲಸ ಮಾಡೋರ ಗುಂಪಿನಲ್ಲಿ ಇದ್ದೀನಿ ಅಂತ ಹೇಳಿದ್ರು DK Shivakumar. ಅದರ ಅರ್ಥ ನಾನು ಕೆಲಸ ಮಾಡುವವರ ವರ್ಗದಲ್ಲಿದ್ದೀನಿ, ಸಿದ್ದರಾಮಯ್ಯ ಅವರು ಅಧಿಕಾರ ಅನುಭವಿಸುವಂತಹ ಒಂದು ವರ್ಗದಲ್ಲಿದ್ದಾರೆ ಅನ್ನುವಂಥ ಅರ್ಥ ಬರುವ ನಿಟ್ಟಿನಲ್ಲಿ DK Shivakumar ಮಾತನಾಡಿದ್ದಾರೆ. ಇದು ಪರೋಕ್ಷವಾಗಿ ಟಾಂಗ್ ಅಂತೀವಲ್ಲ, ಆ ರೀತಿ. ಇದಲ್ಲದೆ ಅದೇ ಕಾರ್ಯಕ್ರಮದಲ್ಲಿ, ಇಂದಿರಾ ಗಾಂಧಿಯವರ ಜಯಂತಿ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯ ಅವರ ಸಮ್ಮುಖದಲ್ಲಿ ಕೆಪಿಸಿಸಿ ಅಧ್ಯಕ್ಷ ಗಾದಿಯನ್ನು ಬಿಟ್ಕೊಡ್ತೀನಿ ಬೇಕಾದ್ರೆ ಅನ್ನುವ ರೀತಿಯಲ್ಲಿ ಕೂಡ ಮಾತನಾಡಿದ್ದಾರೆ. ಯಾಕೆಂದ್ರೆ ಮುಂದಿನ ಮಾರ್ಚ್ ಬಂದ್ರೆ ಕೆಪಿಸಿಸಿ ಅಧ್ಯಕ್ಷರಾಗಿ ಅವರು 6 ವರ್ಷವನ್ನು ಕೂಡ ಪೂರೈಸ್ತಾರೆ. ಅದರಿಂದಾಗಿ ಅಧ್ಯಕ್ಷ ಗಾದಿಯನ್ನ ಬಿಟ್ಕೊಡ್ತೀನಿ ಅಂತ. ಅಧ್ಯಕ್ಷ ಗಾದಿಯನ್ನ ಬಿಟ್ಕೊಡ್ತೀನಿ ಅಂತಂದ್ರೆ ಸುಮ್ಮನೆ ಬಿಟ್ಕೊಡ್ತೀನಿ ಅಂತನಾ, ಅಥವಾ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತೆ ಅದಕ್ಕೋಸ್ಕರ ಬಿಟ್ಕೊಡ್ತೀನಿ ಅಂತನಾ, ಅಥವಾ ಕಾಂಗ್ರೆಸ್ ಹೈಕಮಾಂಡ್ಗೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡುವ ಮೂಲಕ ಒತ್ತಡ ಹೇರ್ತೀನಿ ಅಂತನಾ? ಸೊ DK Shivakumar ಅವರ ನಡೆಗಳು ಬಹಳ ಅನುಮಾನಾಸ್ಪದವಾಗಿವೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪಾಳ್ಯದಲ್ಲಿ. ಅಂದ್ರೆ ಮುಂದೆ DK Shivakumar ಯಾವ ನಡೆಯನ್ನ ಇಡಬಹುದು, ಅದಕ್ಕೆ ನಾವು ಯಾವ ರೀತಿಯಲ್ಲಿ ಕೌಂಟ್ರನ್ನ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಅವರು ಕೂಡ ಈಗ ಒಂದು ರೀತಿಯಲ್ಲಿ ಎಚ್ಚರಿಕೆಯಿಂದ ಹೆಜ್ಜೆ ಇಡುವಂಥ ಸ್ಥಿತಿಗೆ DK Shivakumar Siddaramaiah ಪಾಳ್ಯದವರನ್ನ ತಳ್ಳಿದ್ದಾರೆ. ಯಾಕೆಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ಈ ಕಡೆ ಸಿದ್ದರಾಮಯ್ಯ ಅವರನ್ನು ಬಿಟ್ಕೊಡಕ್ಕಾಗಲ್ಲ, ಆ ಕಡೆ DK Shivakumar ಅವರನ್ನು ಬಿಟ್ಕೊಡಕ್ಕಾಗಲ್ಲ. ಸಿದ್ದರಾಮಯ್ಯ ಜನನಾಯಕ, DK Shivakumar ಸಂಘಟಕ. ಪಕ್ಷಕ್ಕೆ ಜನನಾಯಕರ ಅಗತ್ಯನೂ ಇರುತ್ತೆ, ಸಂಘಟಕರ ಅಗತ್ಯನೂ ಇರುತ್ತೆ. ಅದರಿಂದಾಗಿ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಒತ್ತಡಕ್ಕೆ ಸಿಲುಕಿದೆ. ಇದರ ಪರಿಣಾಮ ಏನಾಗ್ತಿದೆ ಅಂತಂದ್ರೆ, ಕಾಂಗ್ರೆಸ್ ಹೈಕಮಾಂಡ್ ಮೊದಲಿಗೆ ನಾಯಕತ್ವದ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ, ಮುಖ್ಯಮಂತ್ರಿ ಬದಲಾವಣೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕದಲಿಸಿ DK Shivakumar ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಡ್ತಾರೆ ಅಂತ ಏನ್ ಚರ್ಚೆ ಆಗ್ತಿತ್ತಲ್ಲ, ಆ ವಿಷಯಕ್ಕೆ ಯಥಾಸ್ಥಿತಿಯನ್ನ ಕಾಪಾಡಿಕೊಳ್ಳುವಂತಹ ತೀರ್ಮಾನಕ್ಕೆ ಬಂದಿತ್ತು. ಆದರೆ ಈಗ ಇನ್ನೊಂದು ಪ್ರಮುಖ ವಿಷಯ, ಸಚಿವ ಸಂಪುಟದ ಪುನರಚನೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಯಥಾಸ್ಥಿತಿ ನಿಲುವಿಗೆ ಬಂದಿದೆ ಅಂತ ಮಾಹಿತಿಗಳು ಬರ್ತಾ ಇದ್ದಾವೆ. ಅಂದ್ರೆ ಈಗ ಒಂದ್ಸಲ ಸಂಪುಟದ ಪುನರಚನೆ ಆದ್ರೆ ಸಿದ್ದರಾಮಯ್ಯ ಅವರೇ 5 ವರ್ಷ CM ಅನ್ನುವಂಥ ಸಂದೇಶ ಬಹಳ ಸ್ಪಷ್ಟವಾಗಿ ಕಾರ್ಯಕರ್ತರಿಗೆ, ಶಾಸಕರಿಗೆ, ಸಚಿವರಿಗೆ ರವಾನೆ ಆಗ್ಬಿಡುತ್ತೆ. ಆ ರೀತಿ ಆಗಬಾರ್ದು, ಈ ಹಂತದಲ್ಲಿ DK Shivakumar ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಸಚಿವ ಸಂಪುಟದ ಪುನರಚನೆ ಕಸರತ್ತಿಗೂ ಬ್ರೇಕ್ ಹಾಕಿದೆ ಹೈಕಮಾಂಡ್ ಅನ್ನುವಂಥ ಮಾಹಿತಿಗಳು ಸಿಗ್ತಾ ಇದ್ದಾವೆ. ಅಂದ್ರೆ ಈಗಿನ ಪರಿಸ್ಥಿತಿನಲ್ಲಿ ಏನೇನೂ ನಡೆಯಲ್ಲ ಕಾಂಗ್ರೆಸ್ನಲ್ಲಿ. ಕಾಂಗ್ರೆಸ್ ಹೈಕಮಾಂಡ್ ಈ ರೀತಿಯ ಯಥಾಸ್ಥಿತಿ ನಿಲುವನ್ನು ತೆಗೆದುಕೊಂಡು ಬಹಳ ದೊಡ್ಡ ಪೆಟ್ಟುಗಳನ್ನು ತಿಂದಿದೆ, ಹಲವಾರು ಬಾರಿ ಪೆಟ್ಟುಗಳನ್ನು ತಿಂದಿದೆ. ಆದರೂ ಕೂಡ ಮತ್ತೆ ಅದೇ ಯಥಾಸ್ಥಿತಿಯ ನಿಲುವನ್ನು ಪ್ರತಿಪಾದಿಸ್ತಿದೆ. ಅಂದ್ರೆ ಸಮಸ್ಯೆ ಬಂದಾಗ ಅದನ್ನ ಕೂಲಂಕಷವಾಗಿ ಪರಿಗಣಿಸಿ, ಪರಿಶೀಲಿಸಿ, ಏನಾದರೂ ಒಂದು ಮಾಡಿ ಸಮಸ್ಯೆಯನ್ನ ಬಗೆಹರಿಸ್ಬೇಕು. ಅದು ಬಿಟ್ಬಿಟ್ಟು ಕಾಲಕ್ಕೆ ಬಿಟ್ಬಿಟ್ಟು ಕಾಲನೇ ಎಲ್ಲ ಸರಿ ಮಾಡುತ್ತೆ, ಸ್ವಲ್ಪ ದಿನ ಸಮಯವನ್ನ ಕಿಲ್ ಮಾಡ್ಬಿಡೋಣ ಅನ್ನುವಂಥ ನಿಲುವು ಇದೆಯಲ್ಲ, ಅದು ಬಹಳ ಒಳ್ಳೆಯ ತಂತ್ರಗಾರಿಕೆ ಅಲ್ಲ. ಅಫ್ಕೋರ್ಸ್ ಏನು ನಿರ್ಧಾರ ತೆಗೆದುಕೊಳ್ಳದೆ ಇರೋದು ಕೂಡ ಒಂದು ನಿರ್ಧಾರವೇ, ಅದು ಕೂಡ ತಂತ್ರಗಾರಿಕೆ. ಆದರೆ ಎಲ್ಲ ಸಂದರ್ಭದಲ್ಲೂ ಅದು ಯಶಸ್ಸನ್ನ ತಂದುಕೊಡಲ್ಲ.
Congress ಹೈಕಮಾಂಡ್ ಅಂಥ ಪೆಟ್ಟುಗಳನ್ನು ತಿಂದಿದೆ, ಆದರೆ ಈಗಲೂ ಕೂಡ ಯಥಾಸ್ಥಿತಿಯನ್ನು ಮುಂದುವರಿಸುತ್ತಂತೆ. DK Shivakumar ಅವರ ವಿಷಯಕ್ಕೆ ಮರಳೋದಾದರೆ, DK Shivakumar ಅವರು ಈಗ ಏನು ಮಾಡ್ತಾರೆ ಅನ್ನುವಂಥ ಕುತೂಹಲ ಉಂಟಾಗಿದೆ. ಯಾಕೆಂದರೆ ಈಗಿನ ಪರಿಸ್ಥಿತಿಯಲ್ಲಿ ನಾನಾಗಲೇ ಹೇಳ್ದಂತೆ ಮುಖ್ಯಮಂತ್ರಿ ಸ್ಥಾನ ಸಿಗುವ ಸಾಧ್ಯತೆಗಳು ಕಮ್ಮಿ. ಅಟ್ಲೀಸ್ಟ್ Congress ಹೈಕಮಾಂಡ್ ಅವರನ್ನು ಕರೆದು ಓಕೆ, ಈಗಲ್ದೇ ಇದ್ರು ಬಜೆಟ್ ಸೆಷನ್ ಆದಮೇಲೆ ಅಥವಾ ಸಿದ್ದರಾಮಯ್ಯ ಅವರು 3 ವರ್ಷ ಪೂರೈಸ್ಬಿಡ್ಲಿ, ನೀವು ಕಡೆ 2 ವರ್ಷ ಪೂರೈಸಿ ಅಂತನೋ ಏನೋ ಒಂದು ಅವರಿಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗತ್ತೆ, ಮನವೊಲಿಸ್ಬೇಕಾಗತ್ತೆ, ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಆ ಕೆಲಸ ಮಾಡಲಿ ಅಂತ ಹೈಕಮಾಂಡ್ ನಾಯಕರು ನನ್ನನ್ನು ಸಂಪರ್ಕ ಮಾಡಲಿ, ನನಗೆ ಭರವಸೆಯನ್ನು ನೀಡಲಿ ಅನ್ನೋ ಕಾರಣಕ್ಕೋಸ್ಕರ DK Shivakumar ಈ ರೀತಿಯ ತಂತ್ರಗಾರಿಕೆಯನ್ನು ಮಾಡ್ತಿದ್ರಾ? ನಾನಾಗಲೇ ಹೇಳ್ದಂಗೆ ಅದು ಒತ್ತಡ ತಂತ್ರವೂ ಕೂಡ ಆಗಿರಬಹುದು. ಅಂತಹ ಒತ್ತಡ ತಂತ್ರವನ್ನು DK Shivakumar ಅನುಸರಿಸ್ತಿದಾರಾ ಅನ್ನುವಂಥ ಪ್ರಶ್ನೆಗಳು ಇದ್ದಾವೆ. ಸೊ ಇವತ್ತು ಬರೇ ಪ್ರಶ್ನೆಗಳೇ ಆಗ್ಬಿಟ್ಟಿದ್ದಾವೆ. ಒಟ್ಟಾರೆಯಾಗಿ DK Shivakumar ಅವರ ನಡೆ ಬಹಳ ಕುತೂಹಲವನ್ನು ಮೂಡಿಸಿದೆ. ಅಷ್ಟೇ ಕುತೂಹಲ ಕಾಂಗ್ರೆಸ್ ಹೈಕಮಾಂಡ್ ನಡೆ ಏನಾಗಿರುತ್ತೆ ಅನ್ನುವಂಥದ್ದು ಕೂಡ ಆಗಿದೆ. ಕಾಂಗ್ರೆಸ್ ಹೈಕಮಾಂಡ್ ಈಗ ಏನು ನಿರ್ಧಾರ ತಗೊಂಡ್ಕೊಂಡಿಲ್ಲದೆ ಇರ್ಬೋದು, ಮುಂದೆ ಯಾವ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ? ಸಿದ್ದರಾಮಯ್ಯ ಅವರನ್ನು ಬದಲಿಸುವಂತಹ ನಿರ್ಧಾರವನ್ನು ತೆಗೆದುಕೊಳ್ಳುತ್ತಾ ಅಥವಾ ಅವರನ್ನು ಬದಲಿಸದೆ ಮುಂದುವರ್ಸ ನಿರ್ಧಾರವನ್ನು ತೆಗೆದುಕೊಂಡ್ರೆ ಆಗ DK Shivakumar ಅವರನ್ನು ಹೇಗೆ ಕನ್ವಿನ್ಸ್ ಮಾಡುತ್ತೆ, ಹೇಗೆ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೆ ಅನ್ನುವಂಥ ಕುತೂಹಲ ಕೂಡ ಇದೆ. ಒಟ್ಟಿನಲ್ಲಿ ಕಾಂಗ್ರೆಸ್ ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತ ಪ್ರಯತ್ನ ಪಡ್ತಿದ್ರೂ ಕೂಡ ಅಲ್ಲಿ ನಡೀತಿರುವಂತಹ ಬೆಳವಣಿಗೆಗಳು, ಒಳಗೊಳಗೆ ಆಗ್ತಿರುವಂತಹ ಬೆಳವಣಿಗೆಗಳು ಬಹಳ ಕುತೂಹಲಕಾರಿ ಮಾಹಿತಿಗಳು. ಅಂತಹ ಕುತೂಹಲವನ್ನು ಹುಟ್ಟಾಕ್ತಿದ್ದಾವೆ ಅನ್ನುವ ಕಾರಣಕ್ಕೋಸ್ಕರವೇ ಈ ವಿಡಿಯೋವನ್ನು ಮಾಡಿದೆ. ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ ಹೈಕಮಾಂಡ್ ಬಗ್ಗೆ, ಸಿದ್ದರಾಮಯ್ಯ ನಡೆ ಬಗ್ಗೆ, DK Shivakumar ಅವರ ನಡೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.